ಸಾರ್ವಭೌಮ, ದುಡುಕಬೇಡ. ಮಹಾಯೋಗದಾತರು ಮಹರ್ದಶನಾಥರು ಆದ ಆ ಸೃಷ್ಟಿ, ಎಲ್ಲ ಸೃಷ್ಟಿಯ ವ್ಯಾಪಾರ ಸೂತ್ರವನ್ನು ಹಿಡಿದಾಡಿಸುವ ಆ ಮಹಾಪ್ರಬಲರೇ ನವನಾಯಕರುಗಳಾದ ನವಗ್ರಹಗಳು. ಅವರನ್ನು ಗರ್ವದಿಂದ ಕೆಣಕಿ ಯೋಗಭಂಗ ಮಾಡಿಕೊಳ್ಳಬೇಡ.
ವಿಭೀಷಣ, ನಾನು ಬೃಹತ್ ಬ್ರಹ್ಮಾಂಡ ಜಾತಕ ಕುಂಡಲಿಯನ್ನೇ ಹಿಂದು ಮುಂದು ಮಾಡಬಲ್ಲ ದಕ್ಷಿಣೇಶ್ವರ ದಶಕಂಠ ರಾವಣ.
ಹಾಗೆಂದು ಅಹಂ ಬ್ರಹ್ಮತ್ವದಿಂದ ಆ ನವಗ್ರಹಗಳ ಎದೆ ಮೆಟ್ಟಿದ್ದೇ ಆದರೆ ಆ ಕ್ಷಣವೇ ನಿನ್ನೀ ವಿರಾಟ್ ವೈಭವದ ಜೀವಿತ ಪತನದ ಪ್ರಪ್ರಥಮ ದಿನವೇ ಇಂದಾದೀತು.
ಕಾಲಭೈರವ, ನನ್ನ ದಾಯಾದಿ ಈ ನನ್ನ ದಾಯಾದಿ ವಿಭೀಷಣನ ಮಾತಿಗೆ ನಿನ್ನ ಪ್ರತ್ಯುತ್ತರವೇನು?
ಈ ನನ್ನ
ಅರಸೇ, ದಾಯಾದಿಗಳಿಗೆಲ್ಲ ನ್ಯಾಯವಾದಿತೆ. ಒಟ್ಟಿನಲ್ಲಿ ಈ ವಿಭೀಷಣನನ್ನು ನಿನ್ನ ತಮ್ಮನಾಗಿ ಕರುಣಿಸಿದ್ದೆ ಆ ಕಾರಣ ಮಾಡಿದ ನಿನಗಾಗಿ ಆ ಕಾರಣದ ಕೈ ಮಾಡಿದ ಪರಮಾನ್ಯಾಯ.
ಬಾಪು ಭೈರವ ಬಾಪು, ನ್ಯಾಯವಾದಿ ಎಂದರೆ ನೀನೇ ಮಹಾ.